ಆಗಿದೆ. ತಮ್ಗೆ ಹೇಳೋದಾದ್ರೆ, ನಾವು ಸಿನಿಮಾಗಳನ್ನ ಏನು ಆಕಾಶವನ್ನ ಭೂಮಿಗೆ ತರ್ತಾರೆ, ಭೂಮಿಯನ್ನು ಆಕಾಶಕ್ಕೆ ತೆಗೆದುಕೊಂಡು ಹೋಗ್ತಾರೆ. ಈ ಮತಯಂತ್ರವನ್ನ ಬದಲಾವಣೆ ಮಾಡೋಕ್ಕಾಗೋದಿಲ್ಲ ಅಂತ ಹೇಳ್ತಕ್ಕಂಥದ್ದು ಸಾಧ್ಯ ಇಲ್ಲ. ದೇಶದ 20 ಪಕ್ಷಗಳು ಇವತ್ತು ನಿನ್ನೆ ಮೊನ್ನೆಯಿಂದ ಮತಯಂತ್ರಗಳನ್ನ ನಂಬೋಕ್ ಸಾಧ್ಯ ಇಲ್ಲ ಅಂತೇಳಿ ಹೇಳ್ತಾ ಇದ್ದಾರೆ. ನನಗೂ ನಂಬಿರಲಿಲ್ಲ. ನಾನು ಚಾಮರಾಜನಗರದಲ್ಲಿ ಚುನಾವಣೆಗೆ ನಿಂತ ಮೇಲೆ ಕಾಯಂ ನನ್ನ ಓಟು 40,000 ಕಾಯಂ ಇದೆ. ಹೋದ ಚುನಾವಣೆಯಲ್ಲಿ ತೀರಾ ಕಡಿಮೆ ಮತ ಬರಬೇಕಾದ್ರೆ ನನಗೀಗ ಅನುಮಾನ ಆರಂಭ ಆಗಿದೆ. ಮತ್ತು ಈಗಾಗಲೇ ಪತ್ರಿಕೆಗಳಲ್ಲಿ ಒಂದು ಪಕ್ಷ ಬಹಳ ಮುಂದೆ ಇದೆ ಅಂತ ಹೇಳಿ ಎಲ್ಲ ಸಮೀಕ್ಷೆಗಳು ಬರ್ತಾ ಇದೆ. ಈ ಸಮೀಕ್ಷೆಗಳ ಬಗ್ಗೆ ನಂಬಿಕೆ ಇಲ್ಲ, ಪ್ರಾಮಾಣಿಕತೆ ಇಲ್ಲ. ಎಣಿಕೆ ಆದಮೇಲೆ ಇದು. ಆದರೆ ಈ ಸಮೀಕ್ಷೆಗಳು ಇದೇ ರೀತಿ ಮತದಾನ ನಡೆದಿದ್ರೆ ಮತಯಂತ್ರದ ಮೇಲೆ ದೊಡ್ಡ ಅಪನಂಬಿಕೆ ಬರುತ್ತೆ. ಈ ದೇಶದಲ್ಲಿ ಅಪನಂಬಿಕೆ ಬರದ ರೀತಿಯಲ್ಲಿ ಚುನಾವಣೆ ಆಗಬೇಕಾದ್ದು ಕರ್ತವ್ಯ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಉನ್ನತ ಅದ್ಭುತವಾದಂಥ ಸಂವಿಧಾನವನ್ನು ಕೊಟ್ಟಿರ್ತಕ್ಕಂಥವ್ರು. ಸಂವಿಧಾನದ ಅಡಿಯಲ್ಲಿ ಚುನಾವಣೆ ಪ್ರಾಮಾಣಿಕವಾಗಿ ನಡಿಬೇಕು. ನಾನು ಇವತ್ತು ಮತಯಂತ್ರದ ಬಗ್ಗೆ ಸಮಗ್ರ ನಾಡಿನ ದೇಶದ ಮತದಾರರಿಗೆ ಚುನಾವಣಾ ಆಯೋಗ ಸಮಜಾಯಿಷಿ ಕೊಡಬೇಕು ಅಂತೇಳಿ ಒತ್ತಾಯ ಮಾಡಿ ಪ್ರತಿಭಟನೆ ಮಾಡ್ತಾ ಇದ್ದೇವೆ. ನಾನು ಮತಯಂತ್ರ ವಿರೋಧ ಚಳುವಳಿಗೆ ನನ್ನ ಸಂಪೂರ್ಣವಾದಂಥ ಬೆಂಬಲವನ್ನು ಕೊಟ್ಟಿದ್ದೇನೆ.